ಹಾರ್ದಿಕ ವಂದನೆಗಳನ್ನು ನಾನು ಸಲ್ಲಿಸ್ತೇನೆ. ಇಂಥದ್ದೊಂದು ಅಪರೂಪದ ಕಾರ್ಯಕ್ರಮ, ಎಷ್ಟು ಅಪರೂಪದ ಕಾರ್ಯಕ್ರಮ ಅಂದ್ರೆ ನನಗೆ ತುಂಬ ಖುಷಿ ಅನಿಸುತ್ತೆ. ಈಗ ತಾನೇ ಬಿಡುಗಡೆ ಮಾಡಿದಂಥ ಮಾನ್ಯ ಪ್ರಾಚಾರ್ಯರು ಈ ಮಮತೆಯ ಮಡಿಲು ತುಂಬ ಅದ್ಭುತವಾದಂಥ ಶೀರ್ಷಿಕೆಯನ್ನು ಕೊಟ್ಟಿರುವಂತಹ ಕಮಲಾಕ್ಷಿಯವರ ಈ ಲೇಖನಿ ಎಷ್ಟು ಹರಿತವಾಗಿದೆ ಅನ್ನೋದಕ್ಕೆ ಈ ಶೀರ್ಷಿಕೆ ತುಂಬ ಸಾಕ್ಷಿಯಾಗಿ ನಿಲ್ಲುತ್ತದೆ. ಹೀಗಾಗಿ ಆ ಕವಿತ್ರಿಗೆ ನಾನು ಹಣೆ ಮಣಿದು, ವಿದ್ಯಾರ್ಥಿ ಸಂಪತ್ತು ಅಂದ್ರೆ ನನ್ನ ಪಾಲಿಗೆ ಅದು ದೇವರಿದ್ದಂಗೆ. ನಮ್ಮ ರಾಜ್ಕುಮಾರ್ ಹೇಳ್ತಿದ್ರು, ವಿದ್ಯಾ ಅವರು ಅಭಿಮಾನಿಗಳೇ ನನ್ನ ದೇವರು ಅಂತ. ನಾನು ತುಂಬ ಭಾವುಕನಾಗಿ ನಾನು ಮಾತಾಡೋದು ಏನಂತಂದ್ರೆ, ನಾನು ಕೂಡ ವಿದ್ಯಾರ್ಥಿ ವಿದ್ಯಾರ್ಥಿನಿಯೇ ನನ್ನ ಪಾಲಿನ ದೇವರು. ಅಷ್ಟೇ ಅಲ್ಲ, ಅವರು ನನ್ನ ಪ್ರತಿಬಿಂಬ. ನಾನು ಹೇಗಿದ್ದೇನೋ ನನಗೆ ಗೊತ್ತಿಲ್ಲ, ಆದರೆ ನನ್ನ ಎದುರಿಗಿರ್ತಕ್ಕಂಥ ಪ್ರತಿಬಿಂಬ ಇದೆಯಲ್ಲ, ವಿದ್ಯಾರ್ಥಿ ವಿದ್ಯಾರ್ಥಿನಿಯರ ಪ್ರತಿಬಿಂಬದಲ್ಲಿ ನಾನು ನನ್ನನ್ನು ತಿದ್ದಿಕೊಳ್ಳುತ್ತೇನೆ. ಆ ತಿದ್ದಿಕೊಳ್ಳುವ ಅವಕಾಶವನ್ನು ನನಗೆ ಈ ಸಮಾಜ ಮತ್ತು ಶಿಕ್ಷಣದ ವ್ಯವಸ್ಥೆ ನನಗೆ ಕಲ್ಪಿಸಿದೆ. ನನಗೆ ಇವತ್ತು ಕಮಲಾಕ್ಷಿಯವರ ಕೃತಿ ಬಿಡುಗಡೆ. ನಾನು ಬಂದು ಈಗ ಹದಿನಾರು ವರ್ಷ, ಹದಿನಾರು ವರ್ಷದಲ್ಲಿ ಒಬ್ಬ ವಿದ್ಯಾರ್ಥಿ ಪ್ರವೀಣ್ ಶುಲಾಕೆ ಅಂಥೇಳಿ ಎರಡು ಸಾವಿರದ ಹನ್ನೆರಡು ಹದಿಮೂರರ ಬ್ಯಾಚ್ನಲ್ಲಿ ಇರ್ತಕ್ಕಂಥ ವಿದ್ಯಾರ್ಥಿ, ಅವನು ಪುಸ್ತಕ ಪ್ರಾಧಿಕಾರದಿಂದ ಚೊಚ್ಚಲ ಕೃತಿಗೆ ಆಯ್ಕೆಯಾಗಿ ಪ್ರಕಟಣೆ ಮಾಡಿದ್ದ. ಅದು ತದನಂತರ ನಮ್ಗೆ ಕಮಲಾಕ್ಷಿ ಈಗ ಮಮತೆಯ ಮೆಡಲನ್ನು ಕೊಟ್ಟಿದ್ದಾಳೆ. ತುಂಬ ಖುಷಿ ಅನಿಸುತ್ತೆ. ನಾನು ಇದಕ್ಕೆ ಒಂದಿಷ್ಟು ಅನಿಸಿಕೆಗಳನ್ನು ಹೇಳುವುದು ನನ್ನ ಭಾಗ್ಯ. ಯಾಕಂದರೆ ವಿದ್ಯಾರ್ಥಿಗಳ ಮನಸ್ಸಿನಲ್ಲಿ ಒಂದು ಒಂದು ಚೆಂಡನ್ನು ನಾವು ಗೋಡೆಗೆ ಹೊಡೆದ್ರೆ ಅದು ಮತ್ತೆ ನಮಗೆ ತಿರುಗಿ ಗೋಡೆ ಬಿಟ್ಟು ಬರ್ತದೆ, ನಮ್ಮ ಕೈಗೆ ಬರ್ತದೆ. ಹಾಗೆ ನಾನು ಕಲಿಸಿದ ವಿದ್ಯೆ ಅಥವಾ ನಾವೆಲ್ಲ ಪ್ರಾಧ್ಯಾಪಕರು ಕಲಿಸಿದ ವಿದ್ಯೆ ಮತ್ತೆ ನಮಗೆ ಈ ಥರ ಕುಸುಮವಾಗಿ ಅರಳಿ ಬಂದಿದೆಯಲ್ಲ, ಅದಕ್ಕೆ ನನಗೆ ತುಂಬ ಖುಷಿ ಆಗುತ್ತೆ. ಇನ್ನೊಂದು ಮಹತ್ವದ್ದು ವಿಚಾರ ಅಂದ್ರೆ, ಇಂಥ ನಾವು ಈ ಮೊದಲ ಕುಸುಮವನ್ನು ಬೆಳೆಸಲಿಕ್ಕೆ ಪ್ರೋತ್ಸಾಹ ಮಾಡಲಿಕ್ಕೆ ನಾಲ್ಕು ಜನ ಅಧ್ಯಾಪಕರು ಒಂದಿಷ್ಟು ಮಾತಾಡ್ಕೊಂಡ್ವಿ. ಏನಂದ್ರೆ, ಕಮಲಾಕ್ಷಿಯಿಂದ ಒಂದು ಇತಿಹಾಸ ಸೃಷ್ಟಿ ಮಾಡೋಣ. ಏನು ಸೃಷ್ಟಿ ಮಾಡೋಣ ಅಂತ ಅಂದರೆ, ಯಾರು ಕಾವ್ಯ ಸಂಕಲನ, ಕಥಾ ಸಂಕಲನ, ಸಾಹಿತ್ಯಿಕ ಚಿಂತನೆಗಳನ್ನು ಬರೆದು ಕೊಡ್ತಾರೋ ಅವ್ರನ್ನ ಪ್ರತಿ ವರ್ಷ ಹೀಗೆ ಆ ಕೃತಿ ರೂಪದಲ್ಲಿ ತಂದು ಅವರನ್ನ ಒಂದಿಷ್ಟು ಹರ್ಷಿಸುವ, ಪ್ರೋತ್ಸಾಹಿಸುವ ಪ್ರಯತ್ನವನ್ನು ಮಾಡೋಣ ಅಂತ ಒಂದು ಗೆಳೆಯರಿಗೆ, ನಮ್ಮ ಡಾಕ್ಟರ್ ಚಿದಾನಂದ್ ನಂದರ್ ಅವರಿಗೆ ಹಾಗೂ ಮಂಜಣ್ಣ ಅವರಿಗೆ, ಅವರ ವಾರ್ಡನ್ ವಾರ್ಡನ್ ಹೆಸರೇನಮ್ಮ, ಕಮತಿ ಮೇಡಮ್ ಅಲ್ಲ, ಕಾತರ್ಕಿ ಮೇಡಮ್ ಅವ್ರಿಗೆ, ಹೀಗೆ ಒಂದಿಷ್ಟು ನಾವು ಅದಕ್ಕೆ ಒಂದು ಮಾತಾಡಿಕೊಂಡು ನಮ್ಮ ಕೈಲಾದಷ್ಟು, ನಮಗೆ ಚೆನ್ನಾಗಿನ ಕೈಲಾಗುತ್ತೆ, ಆದರೆ ಇತಿಮಿತಿಯನ್ನು ನೋಡಿಕೊಂಡು ಆ ವಿದ್ಯಾರ್ಥಿಗೆ ವಿದ್ಯಾರ್ಥಿನಿಗೆ ಪ್ರೋತ್ಸಾಹ ಮಾಡಬೇಕು ಅಂತ ಹೇಳಿ ನಾವು ಏನು ಮಾಡಿದ್ವಿ ಅಂತಂದ್ರೆ, ಒಂದು ಸಾಹಿತ್ಯ ಸ್ಫೂರ್ತಿ ಅಧ್ಯಾಪಕರ ಬಳಗ ಅಂತ ಹೇಳಿ, ಸಾಹಿತ್ಯ ಸ್ಫೂರ್ತಿ.